ಕರ್ನಾಟಕ ಸರ್ಕಾರಿ ಹುದ್ದೆಗಳ ನೇಮಕಾತಿ ಪ್ರಾರಂಭ ಇವತ್ತು, ನಾಳೆ, ನಾಡಿದ್ದು, ಇನ್ನೂ 6 ತಿಂಗಳು. ಅದಾಗಿ ಅದು ನೇಮಕಾತಿ ಪ್ರಾರಂಭವಾಗುವಂತಹ ಲಕ್ಷಣ ಅಂತೂ ಕಳೆದೋತು. ಇವಾಗ ನಮ್ಮ ಬಲ ಮತ್ತು ನಮ್ಮ ಒಗ್ಗಟ್ಟನ್ನ ತೋರಿಸಲು ಒಂದು ಅವಕಾಶ. ನೇಮಕಾತಿ ಪ್ರಾರಂಭಿಸಿ, ವಯೋಮಿತಿ ಹೆಚ್ಚಿಸಿ. ಒಂದು ಶಾಂತಿಯುತವಾದಂತಹ ಬೃಹತ್ ಪಾದಯಾತ್ರೆ ನಾಳೆ ಅಂದ್ರ ಇದ 25ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಶ್ರೀನಗರಿಂದ ಡಿಸಿ ಕಚೇರಿ ಧಾರವಾಡವರೆಗೂ ಇರುತ್ತೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ. ಬದಲಾವಣೆ ನಮ್ಮೆಲ್ಲರಿಂದ ಮಾತ್ರ ಸಾಧ್ಯ. ನಮ್ಮ ಹೋರಾಟ, ನಮ್ಮ ಹುದ್ದೆ, ನಮ್ಮ ಹಕ್ಕು ಯಾವತ್ತೂ ಮರಿಬೇಡ್ರಿ.
ನಿನ್ನಿಂದ ಶುರು ಇದು ಶಿವಲೀಲೆ, ನೀನೇನೆ ಮುಗಿಸು ಈ ಕಡು ಜ್ವಾಲೆ. ನಿನ್ನಿಂದ ಶುರು ಇದು ಶಿವಲೀಲೆ, ನೀನೇನೆ ಮುಗಿಸು ಈ ಕಡು ಜ್ವಾಲೆ.
ಏನಿಲ್ಲ ಅಂದ್ರೆ ಒಂದು 1 ಲಕ್ಷ ಜನ ತನಕ ವಿದ್ಯಾರ್ಥಿಗಳು, 1 ಲಕ್ಷ ಜನ ತನಕ ಧಾರವಾಡದಲ್ಲಿ. ಸರ್ಕಾರದಲ್ಲಿ 2,76,386 ಹುದ್ದೆ ಖಾಲಿ ಇದೆ 43 ಡಿಪಾರ್ಟ್ಮೆಂಟ್ ಇಂದ. ಆ ಮಧ್ಯಾಹ್ನ 2 ಗಂಟೆ 3 ಗಂಟೆ ಪಾರ್ಕ್ ಹತ್ರ ಹೋದ್ರೆ ಅಲ್ಲೂ 50 ಜನ ಗ್ರೂಪ್ ಡಿಸ್ಕಷನ್ ಮಾಡ್ತಿದ್ದಾರೆ, ಕಷ್ಟಪಟ್ಟು ಓದ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಮಧ್ಯಾಹ್ನ ಲೈಬ್ರರಿ ಕುತ್ಕೊಂಡು ಹೋದ್ರೆ ನಿದ್ದೆ ಬರುತ್ತೆ, ಊಟ ಮಾಡಿರ್ತೀವಿ ಅಂತ.